ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಓಂ ಶ್ರೀ ಶಿವಂ ಗುರುಭ್ಯೋ ನಮಃ. ಆತ್ಮೀಯ ವೀಕ್ಷಕರಿಗೆಲ್ಲರಿಗೂ ಕೂಡ ಚಂದ್ರಶೇಖರ್ ಮಾಡುವಂತಹ ಅನಂತ ನಮಸ್ಕಾರಗಳು. ಎಲ್ಲರಿಗೂ ಕೂಡ Jyothirmaya Nadi Astrology YouTube ಚಾನಲ್ಗೆ ಸ್ವಾಗತವನ್ನು ಬಯಸ್ತಾ, ಈ ದಿನ ನಾವು ಕ್ರೋಧಿನಾಮ ಸಂವತ್ಸರದ ಆರಿದ್ರ ಮಳೆಯ ಒಂದು ವಿಚಾರವನ್ನು ತಿಳ್ಕೊಳ್ಳೋಣ. ನೋಡಿ, ಇಪ್ಪತ್ತೊಂದು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಐದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ಕೂಡ ಆರಿದ್ರ ಮಳೆಯ ಒಂದು ವಿಚಾರ ಇರತಕ್ಕಂಥದ್ದು. ಇನ್ನು ಈ ಮಳೆ ಜ್ಯೇಷ್ಠ ಮಾಸ ಶುಕ್ಲ ಪಕ್ಷ ಶುಕ್ರವಾರ ಮಧ್ಯರಾತ್ರಿ ಹನ್ನೆರಡು ಗಂಟೆ ಹದಿನಾರು ನಿಮಿಷಕ್ಕೆ ಮೀನ ಲಗ್ನದಲ್ಲಿ ಪ್ರವೇಶ ಆಗುವಂಥದ್ದು. ಇನ್ನು ವಾಹನ ಬಂದ್ಬಿಟ್ಟು ಟಗರು, ಈ ಒಂದು ಮಳೆಯ ದೇವತೆಯ ಒಂದು ವಾಹನ ಟಗರಾಗಿರ್ತಕ್ಕಂಥದ್ದು. ಸ್ತ್ರೀ ನಪುಂಸಕ ಯೋಗದಲ್ಲಿ, ಸೂರ್ಯ ಚಂದ್ರ ಯೋಗದಲ್ಲಿ ಈ ಒಂದು ಮಳೆಯ ಒಂದು ಉತ್ಪತ್ತಿ ಆಗ್ತಕ್ಕಂಥದ್ದು. ಇನ್ನು ಸಮುದ್ರದಲ್ಲಿ ಪತನ ಆಗ್ತಕ್ಕಂಥದ್ದು. ಇನ್ನು ಹೂಗಾರ ಮನೆಯಲ್ಲಿ ವಾಸ ಆಗ್ತಕ್ಕಂಥದ್ದು, ಅಂದರೆ ಹೂವಿನ ಬೆಳೆಗಾರರ ಮನೆಯಲ್ಲಿ, ಹೂವಿನ ವ್ಯಾಪಾರಸ್ಥರ ಮನೆಯಲ್ಲಿ ಈ ಒಂದು ಮಳೆಯ ಒಂದು ಆವಾಸ ಸ್ಥಾನ ಆಗ್ತಕ್ಕಂಥದ್ದು. ಇನ್ನು ವಿಶೇಷವಾಗಿ ನೋಡಿ, ಜಲಲಗ್ನದಲ್ಲಿ ಈ ಒಂದು ಮಳೆಯ ಒಂದು ಪ್ರವೇಶ ಆಗಿರೋದ್ರಿಂದ, ಬುಧ ಶುಕ್ರ ಚತುರ್ಥ ಸ್ಥಾನದಲ್ಲಿರೋದ್ರಿಂದ, ತೃತೀಯದಲ್ಲಿ ಗುರು ಇರೋದ್ರಿಂದ, ಇನ್ನು ದಶಮ ಸ್ಥಾನದಲ್ಲಿ ಚಂದ್ರಗ್ರಹರ ಒಂದು ಪ್ರಭಾವ ಇರೋದ್ರಿಂದ ಬಹಳಷ್ಟು ಉತ್ತಮ ರೀತಿಯಲ್ಲಿ ಮಳೆ ಆಗ್ತಕ್ಕಂಥದ್ದು, ಬೆಳೆಗಳಿಗೆ ಸಹಾಯ ಮತ್ತು ಸಹಕಾರಗಳನ್ನು ಕೊಡುವಂಥ ಒಂದು ಸಾಧ್ಯತೆ ಇರತಕ್ಕಂಥದ್ದು. ಒಟ್ಟು ಹನ್ನೆರಡು ಆಣೆ ಮಳೆ ಆಗುವಂತಹ ಒಂದು ಸಾಧ್ಯತೆ ಇರುತ್ತೆ. ಅಂದರೆ ಶೇಕಡ ಎಪ್ಪತ್ತೈದರಷ್ಟು ಮಳೆ ಆಗುವಂತಹ ಒಂದು ಸಾಧ್ಯತೆಗಳು ಅತಿ ಹೆಚ್ಚಾಗಿರುತ್ತೆ. ಇನ್ನು ಪಶ್ಚಿಮ ಭಾರತ ಮತ್ತು ಪಶ್ಚಿಮ ಕರ್ನಾಟಕದಲ್ಲಿ, ಉತ್ತರ ಭಾರತ ಮತ್ತು ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಆಗುವಂತಹ ಒಂದು ಸಾಧ್ಯತೆಗಳಿರ್ತಕ್ಕಂಥದ್ದು. ಇದಿಷ್ಟು ಕೂಡ ಆರಿದ್ರ ಮಳೆಯ ಒಂದು ವಿಚಾರ ಆಗಿರುವಂಥದ್ದು. ಇನ್ನು ಮುಂದೆ ಬರುವಂತಹ ವಿಡಿಯೋದಲ್ಲಿ ಇನ್ನೂ ಹಲವಾರು ಜ್ಯೋತಿಷ್ಯ ವಿಚಾರಗಳನ್ನು, ಆಧ್ಯಾತ್ಮಿಕ ವಿಚಾರಗಳನ್ನು ತಿಳ್ಕೊಳ್ಳೋಣ ಅಂತ ತಿಳಿಸ್ತಾ, ಎಲ್ಲರಿಗೂ ಕೂಡ ಜಗನ್ಮಾತೆಯ ದಿವ್ಯ ಆಶೀರ್ವಾದ ಇರಲಿ ಅಂತ ಮತ್ತೊಮ್ಮೆ ನನ್ನ ಆರಾಧ್ಯ ದೇವತೆ ಲಲಿತಾಂಬಿಕೆ ಬಳಿ ಪ್ರಾರ್ಥನೆ ಸಲ್ಲಿಸುತ್ತಾ, ಸರ್ವೇ ಜನಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಶುಭಮಸ್ತು.